ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಶ್ರೀ, ಎದ್ದೇಳಿ ಮನೆಗೆ ಹೋಗೋಣ, ನನಗೆ ಹೊಟ್ಟೆ ಹಸಿತಿದೆ. ಎದ್ದು ಸ್ನಾನ ಮುಗಿಸಿ ಇನ್ನೂ ತೊಟ್ಟಿಕ್ಕುತ್ತಿದ್ದ ತನ್ನ ಕೂದಲನ್ನು ಒರೆಸುತ್ತಾ ಕೂಗಿದಳು ಜಾನಕಿ ಶ್ರೀರಾಮನನ್ನು. ಹಾಂ ಜಾನು ಎಂದು ಕಣ್ಣು ಮುಚ್ಚಿಯೇ ಮೂರನೇ ಬಾರಿ ಉತ್ತರಿಸಿದ್ದ ಅವ ಅವಳಿಗೆ. ಆಗ್ಲಿಂದ ಇದನ್ನೇ ಹೇಳ್ತಿದ್ದೀರಾ ನೀವು, ಏಳಿ ಮೇಲೆ ಮೊದಲು ಎಂದು ಅವನ ಕೈ ಹಿಡಿದು ಅವನನ್ನು ಎಬ್ಬಿಸಿ ಬಾತ್ರೂಮಿಗೆ ಕಳುಹಿಸಿದಳು. ಅರ್ಧ ಗಂಟೆಯಲ್ಲಿ ತಯಾರಾದ ಶ್ರೀರಾಮ ಜಾನಕಿಯನ್ನು ಕರೆದುಕೊಂಡು ಮನೆಗೆ ಬಂದ. ಶ್ರೀ, ಶ್ರೀ ಬಾಗಿಲಲ್ಲೇ ಕೇಳಿದ ಧ್ವನಿಗೆ ಬಂದಳು ದೇವಿ ಯಾರೆಂದು ನೋಡಲು. ಜಗದೀಶ ಬಾಗಿಲಲ್ಲೇ ನಿಂತು ಕೂಗುತ್ತಿದ್ದ. ನೀವು ಬನ್ನಿ ಒಳಗೆ ಕರೆದಳು ದೇವಿ ಸಂಕೋಚದಿಂದಲೇ. ತನ್ನನ್ನು ಮದುವೆ ಆಗುವೆನೆಂದು ಕೇಳಿದ್ದ ಜಗದೀಶ ಇವನೇ ಎಂದು ಅವಳಿಗೆ ಚೆನ್ನಾಗಿಯೇ ಗೊತ್ತಿತ್ತು. ಅವನ ಬಗ್ಗೆ ಅವಳಿಗೆ ಪೂರ್ಣ ಮಾಹಿತಿ ಮೊದಲಿಂದಲೂ ಇತ್ತು. ಶ್ರೀರಾಮನನ್ನು ಹುಡುಕಿ ಬಂದ ಜಗ್ಗನಿಗೆ ಬಾಗಿಲಲ್ಲೇ ದೇವಿಯನ್ನು ಕಂಡು ಕಣ್ಣಿಗೆ ಹಬ್ಬವಾಗಿತ್ತು, ಮನಸ್ಸಿಗೆ ಆನಂದವಾಗಿತ್ತು. ಅದು ಶ್ರೀರಾಮನ ಹತ್ರ ಮಾತಾಡೋದಿತ್ತು ಸ್ವಲ್ಪ, ಇಲ್ವಾ ಅವನು ಮನೆಯಲ್ಲಿ? ಕೇಳಿದ ಹೊರಗಡೆಯೇ ನಿಂತು. ಮಾವ ಮನೇಲಿಲ್ಲ, ಹೊರಗಡೆ ಹೋಗಿದ್ದಾನೆ. ಹೌದಾ, ಸರಿ ಎಂದು ತಿರುಗಿದ ಜಗದೀಶನನ್ನು ಕರೆದರು ಗೌಡರು. ಜಗದೀಶ, ಬಾರಪ್ಪ ಒಳಗೆ ಎಂದು ಅವರ ಕಡೆ ತಿರುಗಿದ ಜಗದೀಶ. ಗೌಡ್ರೆ, ಶ್ರೀ ಜೊತೆ ಮಾತಾಡೋದಿತ್ತು ಸ್ವಲ್ಪ. ಅವನು ಬರೋ ಹೊತ್ತು ಈಗ ಬರ್ತಾನೆ, ಬಾರೋ ಕುತ್ಕೋ ಬಾ ನೀನು ಕರೆದ ಗೌಡರ ಮಾತಿಗೆ ಒಳಬಂದು ಕುಳಿತ ಜಗ್ಗ. ದೇವಿ ಅವನನ್ನೇ ನೋಡುತ್ತಿದ್ದವಳು ಅಲ್ಲಿ ನಿಲ್ಲದೆ ಅಡುಗೆ ಮನೆಯ ಕಡೆ ನಡೆದಳು. ಯಾಕೆ ದೇವಿ, ಏನಾಯಿತು? ಕೇಳಿದಳು ಜಾನಕಿ. ಅಷ್ಟರಲ್ಲೇ ಜಾನಕಿ, ಕುಡಿಯೋಕ್ಕೆ ಟೀ ತಗೊಂಡು ಬಾ ತಾಯಿ ಎಂದು ಕೂಗಿದ ಗೌಡರ ಧ್ವನಿ ಕೇಳಿತು. ಟೀ ಹಿಡಿದುಕೊಂಡು ಬಂದ ಜಾನಕಿ ಜಗದೀಶನನ್ನು ಕಂಡು ದೇವಿ ಏಕೆ ಹಾಗೆ ಅಡುಗೆ ಮನೆಯಲ್ಲಿ ನಿಂತಿದ್ದಳು ಎಂದು ಅರ್ಥವಾಯಿತು. ಅಕ್ಕ, ಚೆನ್ನಾಗಿದ್ದೀರಾ? ಕೇಳಿದ ಜಗ್ಗ ಜಾನಕಿಯ ಕೈಯಿಂದ ಟೀ ತೆಗೆದುಕೊಳ್ಳುತ್ತಾ. ಚೆನ್ನಾಗಿದ್ದೀನಿ, ನೀವು? ನಗುತ್ತಲೇ ಉತ್ತರಿಸಿದಳು ಜಾನಕಿ. ಚೆನ್ನಾಗಿದ್ದೀನಿ ಎಂದು ಟೀ ಕುಡಿಯುತ್ತಾ ಕುಳಿತ ಜಗ್ಗ ಗೌಡರ ಜೊತೆ ಮಾತಿಗಿಳಿದ. ಅಜ್ಜಿಯೂ ಬಂದು ಕುಳಿತರು. ಸುಮಾರು ಅರ್ಧ ಗಂಟೆಯ ನಂತರ ಬಂದ ಶ್ರೀರಾಮ ಜಗದೀಶನನ್ನು ಕಂಡು ಮಾತಿಗಿಳಿದ. ಹೇಳು ಜಗ್ಗ, ಏನು ಮಾತಾಡಬೇಕಾಗಿತ್ತು? ಕೇಳಿದ ಕೂದಲು ಮೇಲೇರಿಸಿ. ಶ್ರೀ, ನಮ್ಮೂರಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಸರಿಯಾಗಾಗಲಿ, ಪೈಪ್ಲೈನ್ ಕನೆಕ್ಷನ್ ಆಗಲಿ ಅಂತ ಗೌಡ್ರು ಸರ್ಕಾರಕ್ಕೆ ಕೊಟ್ಟಿರೋ ಅರ್ಜಿ ತಡ ಆಗ್ತಿದೆ. ಅದನ್ನೇ ಮಾತಾಡೋಕ್ಕೆ ನಾಳೆ ಪಂಚಾಯ್ತಿಗೆ ಹೋಗೋಣವ ಅಂತ ಕೇಳೋಕೆ ಬಂದೆ. ನಾಳೆನೇ ಪಂಚಾಯ್ತಿ ಆಫೀಸ್ಗೆ ಹೋಗಿ ಬರೋಣ ಜಗ್ಗ, ಅದಕ್ಕೇನಂತೆ?
ಹಾಗಾದರೆ ನಾಳೆ ಬೆಳಗ್ಗೆ 9 ಗಂಟೆಗೆ ರೆಡಿಯಾಗಿರು, ಒಂದಿಷ್ಟು ಊರು ಜನರನ್ನು ಕರ್ಕೊಂಡು ಹೋಗೋಣ ಇಬ್ಬರು ಎಂದ ಜಗದೀಶನ ಮಾತಿಗೆ ನಕ್ಕರು ಗೌಡರು. ಏನಾಯಿತು, ನಾನೇನಾದರೂ ತಪ್ಪಾಗಿ ಮಾತಾಡದ್ನಾ? ಯಾಕೆ ನಗ್ತಿದ್ದೀರಾ ಗೌಡ್ರೆ? ಕೇಳಿದ್ದ ಜಗದೀಶ ಅವರ ನಗುವಿನ ಅರ್ಥ ತಿಳಿಯದೆ. ಏನೂ ತಪ್ಪಿಲ್ವೋ ಜಗದೀಶ, ನೀನು ಬೆಳಗ್ಗೆ ಅಷ್ಟೊಂದು ಅವಸರ ಮಾಡ್ಕೊಂಡು ಬರೋದೇನು ಬೇಡ, ಆರಾಮಾಗೆ ಬಾ, ನಮ್ಮ ಶ್ರೀರಾಮ ಅಷ್ಟು ಬೇಗ ಏಳೋನಲ್ಲ ಎಂದರು ಗೌಡರು. ಕೂದಲು ಮೇಲೇರಿಸಿ ತನಗೇನು ಸಂಬಂಧವೇ ಇಲ್ಲವೆಂಬಂತೆ ಕುಳಿತಿದ್ದ ಶ್ರೀರಾಮನ ಕಣ್ಣು ಜಾನಕಿಯ ಮೇಲೆ ಬಿದ್ದಿತು. ಮುಗುಳ್ನಕ್ಕಳು ಆಕೆ ಅವನಿಗೆ ಅಣಕಿಸುವಂತೆ. ರುದ್ರ, ನನ್ನ ಮೊಮ್ಮಗ ಬೇಗ ಏಳೋಲ್ಲ ಅಂತ ಆಡ್ಕೋತಿದ್ದೀರಾ ನೀವು ಅವನನ್ನು? ಮೊಮ್ಮಗ ಪರವಹಿಸಿತು ಅಜ್ಜಿ. ನೀನೊಬ್ಳೆ ನೋಡು ಅಜ್ಜಿ, ನನ್ನ ಪರವಾಗಿ ಯಾವಾಗಲೂ ಎಂದ ಅವ ಜಾನಕಿಯ ಕಡೆ ಹುಸಿಮುನಿಸು ತೋರಿಸಿ. ಸರಿ ಶ್ರೀ, ನಾನಿನ್ನು ಬರ್ತೀನಿ ಎಂದು ಮೇಲೆದ್ದ ಜಗದೀಶ ಗೌಡರಿಗೆ ಕೈ ಮುಗಿದು ಮನೆಯ ಸುತ್ತಲೂ ಒಮ್ಮೆ ಕಣ್ಣಾಡಿಸಿ ಹೊರನಡೆದ. ಅವ್ವ, ಅವರು ದೇವಿನ ಅವ್ರ ಮನೆ ಸೊಸೆ ಮಾಡ್ಕೊಳಕ್ಕೆ ಕೇಳಿದ್ದು ಯೋಚನೆ ಮಾಡಿದ್ಯಾ? ಅವರು ಅದ್ರ ಬಗ್ಗೆ ಮತ್ತೆ ಏನೂ ಮಾತಾಡಿಲ್ಲ. ಆದರೆ ಜಗದೀಶ ಅದ್ರ ಬಗ್ಗೆ ಇನ್ನೂ ಯೋಚನೆಯಲ್ಲೇ ಇದ್ದಾನೆ. ಹೋಗುವಾಗ ಅವನ ಕಣ್ಣು ಮನೆ ತುಂಬ ದೇವಿನ ಹುಡುಕ್ತಿತ್ತು, ಗಮನಿಸಿದೀಯಾ? ಜಗದೀಶ ಹೊರಹೋಗಿ 2 ನಿಮಿಷಕ್ಕೆ ಅಜ್ಜಿಯನ್ನು ಕೇಳಿದರು ಗೌಡರು. ಇದು ನಾನು ನೀನು ಒಪ್ಪಿಗೆ ಅಂದರೆ ಆಗಲ್ವೋ ರುದ್ರ, ಬಾಳ್ಬೇಕಾದವಳು ದೇವಿ, ಅವಳನ್ನೇ ಕೇಳು ಎಂದ ಅಜ್ಜಿಯ ಮಾತಿಗೆ ದೇವಿಯನ್ನು ಕೂಗಿದರು ಗೌಡರು. ದೇವಿ, ನೀನೇನಂತೀಯ? ನೋಡು, ನಿನಗೆ ನಾವು ಒತ್ತಾಯ ಮಾಡೋಲ್ಲ, ನಿನ್ನ ಮನಸ್ಸಲ್ಲಿ ಏನಿದೆಯೋ ಅದನ್ನು ಹೇಳು. ನಿಮ್ಮ ಅವ್ವನ ಹತ್ರ ಮಾತಾಡೋ ಜವಾಬ್ದಾರಿ ನಂದು. ನೀವು ಹೇಗೆ ಹೇಳ್ತಿರೋ ಹಾಗೆ ಮಾವಯ್ಯ ಎಂದಳು ದೇವಿ ತಲೆ ತಗ್ಗಿಸಿ. ಅವಳಿಗೂ ಅವನ ಮೇಲೆ ನವಿರಾದ ಭಾವನೆಗಳು ಜನಿಸಿದ್ದವು. ಶ್ರೀರಾಮ, ನಿನ್ನ ಸ್ನೇಹಿತನ ಜೊತೆ ನಮ್ಮ ದೇವಿ ಮದುವೆ ಮಾಡೋಕ್ಕೆ ನಿನಗೆ ಒಪ್ಪಿಗೆ ಇದೆ ಏನೋ? ಹಾಂ ಅಪ್ಪಯ್ಯ, ನನಗೆ ಒಪ್ಪಿಗೆ ಇದೆ. ಕೂದಲು ಮೇಲೇರಿಸಿ ಗೌಡರ ಪಕ್ಕ ಕುಳಿತ ಶ್ರೀ ಅಂದ ದೇವಿಯ ಮುಖ ನೋಡಿ. ಜಗದೀಶನು ರೂಪವಂತನೇ, ಹಾಗೆಯೇ ಅವನ ಗುಣದ ಬಗ್ಗೆ ಶ್ರೀರಾಮನಿಗೆ ಚೆನ್ನಾಗಿಯೇ ಪರಿಚಯವಿತ್ತು. ತನ್ನ ಜೊತೆ ಜಗಳ ಎಂಬುದೊಂದು ಬಿಟ್ಟರೆ ಉಳಿದಂತೆ ಎಲ್ಲದರಲ್ಲೂ ಅವ ಶ್ರೀರಾಮನ ಹಾಗೆಯೇ. ಇದರಿಂದ ಅವನಿಗೆ ಜಗದೀಶನ ನಡತೆಯ ಬಗ್ಗೆ ಕೊಂಚವೂ ಅನುಮಾನವಿರಲಿಲ್ಲ. ಓ, ಏನೇ ದೇವಿ, ಇನ್ಮೇಲಿಂದ ಯಾರೇ ನನ್ನ ಜೊತೆ? ಛೇಡಿಸಿದಳು ರಕ್ಷಾ ದೇವಿಯ ಮುಂದೆ ನಿಂತು. ಎಲ್ಲರ ಮುಖದ ಮೇಲೂ ನಗುವರಳಿತು. ಶ್ರೀ, ಅಪ್ಪ ಕಾಲ್ ಮಾಡಿದ್ರು, ನಾಳೆ ನಮ್ಮಿಬ್ಬರಿಗೂ ಬರೋಕೆ ಹೇಳಿದ್ದಾರೆ ಹೇಳಿದಳು ಜಾನಕಿ ತನ್ನ ಮಡಿಲಲ್ಲಿ ಮಲಗಿ ಮೊಬೈಲ್ನಲ್ಲಿ ಗೇಮ್ ಆಡುತ್ತಿದ್ದವನಿಗೆ. ಊಟ ಮಾಡಿ ಬಂದು ಬಾಲ್ಕನಿಯ ಜೋಕಾಲಿಯಲ್ಲಿ ಆ ತಂಪು ಗಾಳಿಯಲ್ಲಿ ಸಮಯ ಕಳೆಯುತ್ತಿದ್ದರು ಇಬ್ಬರು. ಯಾಕೆ? ಕೇಳಿದ ಶ್ರೀ ತನ್ನ ಕೂದಲು ಮೇಲೇರಿಸಿ. ಅಣ್ಣನ ಮದುವೆ ಬಗ್ಗೆ ಮಾತಾಡೋಕೆ, ಅವನ ಕೂದಲಲ್ಲಿ ಕೈ ಆಡಿಸುತ್ತಾ ಹೇಳಿದಳು.
ಭಾವನ ಮದುವೆ ಬಗ್ಗೆನಾ? ಅಂದರೆ ಅರ್ಥ ಆಗಲಿಲ್ಲ, ನಾವು ಏನು ಮಾತಾಡಬೇಕು ಭಾವನ ಮದುವೆ ಬಗ್ಗೆ? ಅಣ್ಣ ಮತ್ತು ನನ್ನ ಫ್ರೆಂಡ್ ವಿದ್ಯಾ ಇಬ್ಬರೂ ಪ್ರೀತಿಸಿದ್ದಾರೆ. ನಾಳೆ ಅದ್ರ ಬಗ್ಗೆ ಮಾತಾಡೋಕ್ಕೆ ನಮ್ಮನ್ನು ಕರೆದಿರೋದು. ತನ್ನ ಫೋನ್ ಆಫ್ ಮಾಡಿ ಎದ್ದು ಕುಳಿತ ಅವ ಅವಳ ಮಾತು ಕೇಳಿ ಆಶ್ಚರ್ಯದಿಂದ, ಏನಂದೆ, ನಿನ್ನ ಫ್ರೆಂಡ್ ವಿದ್ಯಾರವ್ರ ಜೊತೆ ಭಾವನ ಮದುವೆನಾ? ಅವರಿಬ್ಬರೂ ಪ್ರೀತಿಸ್ತಿದ್ದಾರಾ? ನೀವ್ಯಾಕೆ ಅಷ್ಟೊಂದು ಶಾಕ್ ಆಗ್ತಿದ್ದೀರಾ? ನಿನಗೆ ಹೇಗೆ ಗೊತ್ತು ಅವರಿಬ್ಬರು ಪ್ರೀತಿಸ್ತಿರೋ ವಿಷಯ? ಕೇಳಿದ ಕೂದಲು ಮೇಲೇರಿಸಿ ಅವಳನ್ನೇ ನೋಡುತ್ತಾ. ರೀ, ಅವಳು ನನ್ನ ಬೆಸ್ಟ್ ಫ್ರೆಂಡ್ ಅಂದಮೇಲೆ ನನಗೆ ಗೊತ್ತಿರಲ್ವಾ? ಅವಳು ಆಗ ನಮ್ಮ ಮನೆಗೆ ಬಂದಿದ್ಲು ನೋಡಿ, ಆವಾಗಲೇ ಅಣ್ಣನ ಪ್ರೀತಿಸಿರೋ ವಿಷಯ ಹೇಳಿದಾಳೆ. ಆದರೆ ಅಣ್ಣ ಅವಳನ್ನು ಆಗ ಇಷ್ಟಪಟ್ಟಿರಲಿಲ್ಲ, ಆಮೇಲೆ ಇಷ್ಟಪಟ್ಟಿದ್ದಾನೆ ಅವಳು ಕಾಟ ತಡಿಲಾರ್ದೆ. ಅಂದರೆ ನಿನಗೆ ಈ ವಿಷಯ ಮೊದಲೇ ಗೊತ್ತಿತ್ತಾ? ಆದರೆ ನನಗೆ ಹೇಳಿಲ್ಲ ನೀನು ಅಲ್ವಾ? ನೋಡಿದ ಅವಳನ್ನು ತೀಕ್ಷ್ಣವಾಗಿ. ಅವನ ನೋಟದಿಂದಲೇ ಬೆಚ್ಚಿದಳು ಜಾನಕಿ, ಎಲ್ಲಿ ಕೋಪದಿಂದ ರೇಗಾಡುವನೋ ಎಂದು. ಶ್ರೀ, ಅವಳು ಯಾರಿಗೂ ಈಗಲೇ ಗೊತ್ತಾಗೋದು ಬೇಡ ಅಂದಿದ್ಲು, ಅದಕ್ಕೆ ಹೇಳಿರಲಿಲ್ಲ ಅಷ್ಟೇ ಎಂದಳು ನಡುಗುವ ಧ್ವನಿಯಲ್ಲಿ. ಅವಳು ತನ್ನ ನಾಟಕದ ಕೋಪಕ್ಕೆ ಹೆದರಿದ್ದಾಳೆಂದು ಅರಿತ ಶ್ರೀರಾಮ ಅವಳನ್ನು ಕಾಡಿಸಲು ನಿಂತ. ನಾನು ನಿನಗೆ ಎಲ್ಲನೂ ಹೇಳಬೇಕು ಅಂತ ನೀನು ಹೇಗೆ ಬಯಸ್ತೀಯೋ ಹಾಗೆ ನಾನು ನೀನು ನನ್ನ ಹತ್ರ ಏನೂ ಮುಚ್ಚಿಡಬಾರ್ದು ಅಂತ ಬಯಸ್ತೀನಿ. ಆದರೆ ನೀನು ಎಲ್ಲ ವಿಷಯನೂ ನನ್ನಿಂದ ಮುಚ್ಚಿಡ್ತೀಯ ಅಲ್ವಾ? ಕೋಪದಲ್ಲಿ ನಟಿಸುತ್ತಾ ಅವಳಿಗೆ ಕೊಂಚ ಒರಟಾಗಿ ಹೇಳಿ ಕೂದಲು ಮೇಲೇರಿಸಿ ಕೋಣೆಯ ಒಳಗೆ ನಡೆದು ಬಿಟ್ಟ. ರೀ, ಅದು ಹಾಗಲ್ಲ, ಅವನಿಗೆ ಅರ್ಥ ಮಾಡಿಸಲು ಒದ್ದಾಡುತ್ತಾ ಅವನ ಹಿಂದೆಯೇ ಬಂದಳು ಜಾನಕಿ. ಅವಳ ಮಾತಿಗೆ ಕಿವಿಕೊಡದೆ ಹಾಸಿಗೆಯಲ್ಲಿ ಮಲಗಿದ ಶ್ರೀರಾಮ ಅವಳನ್ನು ಕಾಡಿಸಲು ಸಂಪೂರ್ಣ ತಯಾರಿಯಾಗಿದ್ದ. ಶ್ರೀ, ಪ್ಲೀಸ್ ಕೋಪ ಮಾಡ್ಕೋಬೇಡಿ, ಸಾರಿ. ಅವಳು ನನಗೆ ಹೇಳಬೇಡ ಅಂತ ಹೇಳಿದ್ಲು, ಅದಕ್ಕೆ ನಾನು ಯಾರಿಗೂ ಹೇಳಿರಲಿಲ್ಲ. ಈಗಲೂ ಅಪ್ಪ ಅಮ್ಮನಿಗೆ ನಾನು ಹೇಳಿಲ್ಲ, ಅಣ್ಣನೇ ಎಲ್ರಿಗೂ ವಿಷಯ ತಿಳಿಸಿದ್ದಾನೆ. ಅವಳು ನನ್ನ ಫ್ರೆಂಡ್ ಅಲ್ವಾ, ಅದಕ್ಕೆ ಅಪ್ಪ ನನ್ನ ಹತ್ರ ಒಂದ್ಸರಿ ಮಾತಾಡಬೇಕು ಅಂತ ಕರೆದಿದ್ದಾರೆ ಅಷ್ಟೇ. ಅವನನ್ನು ಸಮಾಧಾನಿಸಲು ಅವಳು ಒದ್ದಾಡುವ ಪರಿ ಅವನಿಗೆ ನಗು ತರಿಸಿದರೂ ಅವಳಿಗೆ ತೋರಿಸದೆ ನಿದ್ದೆಗೆ ಜಾರಿದವನಂತೆ ಮಲಗಿದ್ದ ಅವ. ಶ್ರೀ, ಪ್ಲೀಸ್ ಈ ಕಡೆ ತಿರುಗಿ ನನ್ನ ಮಾತಾದರೂ ಕೇಳಿ ಬೇಡಿದಳು ಅವನ ತೋಳು ಹಿಡಿದು. ಅವಳ ಧ್ವನಿ ಕೇಳಿ ಅವ ಅವಳ ಕಡೆ ತಿರುಗಿ ಕೈ ಮೇಲೆ ತಲೆ ಇಟ್ಟು ಅವಳನ್ನೇ ನೋಡಿದ ನಗುತ್ತಾ. ಯಾಕೆ ನಗ್ತಿದ್ದೀರಾ, ಏನಾಯಿತು? ಪೆಚ್ಚಾಗಿ ಕೇಳಿದಳು. ಉತ್ತರಿಸದೆ ಕಣ್ಣು ಹೊಡೆದ ಶ್ರೀರಾಮ ಅವಳಿಗೆ. ಅಂದರೆ ನೀವು ಇಷ್ಟೊತ್ತು ಮಾಡಿದ್ದೆಲ್ಲ ನಾಟಕನಾ? ಧೈರ್ಯದಲ್ಲಿ ಅವನಿಗೆ ಕೇಳಿ ಅವ ನಗುತ್ತಲೇ ಕಣ್ಣು ಕಿರಿದು ಮಾಡಿ ಕೋಪದಲ್ಲಿ ಅವನನ್ನೇ ನೋಡಿದಳು. ಅವ ಬಿಡದೆ ನಗುತ್ತಲೇ ಇದ್ದ. ಕೋಪದಲ್ಲಿ ಮುಖ ತಿರುಗಿಸಿ ಅವನಿಗೆ ಬೆನ್ನು ಮಾಡಿ ಕುಳಿತಳು.
ಜಾನು, ಜಾನು ಕರೆದ ಅವ ನಗುತ್ತಲೇ ಅವಳ ಕೈ ಹಿಡಿದು. ಕೋಪದಲ್ಲಿ ತಿರುಗದೆ ಅವನ ಕೈ ಕೊಡವಿ ಕುಳಿತಳು ಮುಖ ಊದಿಸಿಕೊಂಡು. ಮೇಲೆದ್ದು ಕುಳಿತು ತಿರುಗದವಳನ್ನು ನೋಡಿದ ಕೂದಲು ಮೇಲೇರಿಸಿ. ಆ ಕೋಪದಲ್ಲಿಯೂ ಅವಳು ಅವನಿಗೆ ಮುದ್ದಾಗಿಯೇ ಕಂಡವಳಲ್ಲವೇ ಮೊದಲೆಲ್ಲ. ಕೋಪನಾ? ಕೇಳಿದ ಅವಳ ಮುಖದ ಮುಂದೆ ಬಾಗಿ. ಮಾತನಾಡದೆ ಅವನೆದೆಯನ್ನು ತನ್ನ ಎರಡೂ ಕೈಯಿಂದ ದೂಡಿದಳು. ಹಿಂದೆ ಸರಿದ ಅವ ಇಷ್ಟೊಂದು ಕೋಪನಾ ನಿನಗೆ ಎಂದ ಅವಳನ್ನು ರಮಿಸಲು ಪ್ರೀತಿಯಿಂದ. ಮಾತನಾಡದೆ ಅವನ ಕಡೆ ನೋಡದೆ ಕುಳಿತಳು ಜಾನಕಿ. ಈ ಕೋಪನ ಹೇಗೆ ಕಡಿಮೆ ಮಾಡಬೇಕು ಅಂತ ನನಗೆ ಗೊತ್ತು ಎಂದು ಅವಳ ಮುಂದೆ ಬಂದವನೇ ಎತ್ತಲೋ ನೋಡುತ್ತಿದ್ದವಳ ಸೊಂಟ ಹಿಡಿದು ಹಾಸಿಗೆಗೆ ಮಲಗಿಸಿ ಅವಳ ಮೇಲೆ ಬಾಗಿದ ಕ್ಷಣದಲ್ಲೇ. ಬಿಡಿ ನನ್ನ ಎಂದಳು ಅವನೆದೆಯ ಮೇಲೆ ತನ್ನ ಎರಡೂ ಕೈಯಿಟ್ಟು ಅವನನ್ನು ತಡೆಯುವಂತೆ. ಯಾಕೆ ಬಿಡಬೇಕು ನಿನ್ನ, ಬಿಡೋದಿಲ್ಲ ನಾನು ಎಂದು ಅವಳ ತುಟಿಯನ್ನೇ ನೋಡಿದ. ಅವನ ನೋಟ ಅರಿತ ಜಾನಕಿ, ಶ್ರೀ ಮಲಗಿ ಸುಮ್ಮನೆ ಎಂದು ಅವನನ್ನು ತನ್ನ ಪಕ್ಕದಲ್ಲಿ ದೂಡಿದಳು. ಅರೆ, ನಾನೇನು ಮಾಡಿದೆ? ನೀವು ಏನೂ ಮಾಡಿಲ್ಲ, ಮಲಗಿ ಈಗ. ಅವನಿಗೆ ಬೆನ್ನು ಮಾಡಿದವಳನ್ನು ತನ್ನ ಕೈಗೆ ತಲೆಕೊಟ್ಟು ನೋಡಿದ ಶ್ರೀರಾಮ. ಮೊದಲು ನಿನ್ನ ಸೊಂಟದ ಮೇಲಿರೋ ಮಚ್ಚೆನ ಮುಚ್ಚು, ಇಲ್ದಿದ್ರೆ ಗೊತ್ತಲ್ಲ ನಿನಗೆ ನಾನೇನು ಮಾಡ್ತೀನಿ ಅಂತ ಎಂದ ಅವಳನ್ನೇ ನೋಡಿ. ಅವನಂದ ಮಾತಿಗೆ ತನ್ನ ಸೊಂಟ ಮುಚ್ಚಲು ಹೋದ ಜಾನಕಿಗೆ ಗೊತ್ತಾಯಿತು ತಾನು ಅವನಿಗೆ ಬೆನ್ನು ಮಾಡಿ ಮಲಗಿದ್ದಾಳೆಂದ ಮೇಲೆ ಸೊಂಟ ಹೇಗೆ ಕಾಣುವುದು ಎಂದು. ಅವ ಮತ್ತೆ ತನಗೆ ಛೇಡಿಸಿದ ಎಂದು ಗೊತ್ತಾಗುತ್ತಿದ್ದಂತೆ ಅವನ ಮುಖ ನೋಡಿ ಶ್ರೀ ಗಟ್ಟಿಯಾಗಿ ಕೋಪದಲ್ಲಿ ಅವನಿಗೆ ಕೂಗುತ್ತಿದ್ದಂತೆ ಮತ್ತೆ ನಕ್ಕ ಅವ ಜೋರಾಗಿ ಹೊಟ್ಟೆ ಹಿಡಿದು. ರೌಡಿ ನೀನು ಎಂದು ಅವನನ್ನು ಅಪ್ಪಿದಳು ನಾಚಿಕೆಯಿಂದ. ಅವಳ ನೆತ್ತಿಗೆ ಚುಂಬಿಸಿದ ಶ್ರೀರಾಮ ಅವಳನ್ನು ಅಪ್ಪಿದ. ಜಾನು, ನಾಳೆ ನಾನು ಜಗದೀಶನ ಜೊತೆ ಹೋಗ್ತಿದ್ದೀನಲ್ಲ, ನನಗೆ ಬರೋಕ್ಕಾಗೋದಿಲ್ಲ ಅನಿಸುತ್ತೆ ಮಾವನ ಮನೆಗೆ. ಹೌದಲ್ವಾ, ನನಗೆ ನೆನಪೇ ಇರಲಿಲ್ಲ. ಹಾಗಾದರೆ ಅಣ್ಣನಿಗೆ ಹೇಳ್ತೀನಿ ನಾಳೆ ಬರೋಕ್ಕಾಗೋಲ್ಲ ಅಂತ. ತಲೆ ಎತ್ತಿ ಅವನ ಮುಖ ನೋಡಿ ಹೇಳಿದಳು. ಹಾಗೇನು ಹೇಳಬೇಡ, ನಿನ್ನ ಬಿಟ್ಟು ಬರೋಕ್ಕೆ ಸಂತುಗೆ ಹೇಳ್ತೀನಿ, ನೀನು ಹೋಗಿರು, ನಿನ್ನನ್ನು ಕರ್ಕೊಂಡು ಬರೋಕ್ಕೆ ನಾನೇ ಬರ್ತೀನಿ, ಸರಿನಾ? ಸರಿ, ಹಾಗೇ ಆಗಲಿ ಎಂದವಳನ್ನು ಎದೆಗಪ್ಪಿ ಮಲಗಿದ ಶ್ರೀರಾಮ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.